ಇವತ್ತು ನಮಗೆ ನಾಟಿ ಕೋಳಿ, ನಾಟಿ ಕೋಳಿ ಪದಾರ್ಥ ಮಾಡುದು ನಾವು.
ನಾಟಿ ಕೋಳಿ.
ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ದೋಸೆ ಹಿಟ್ಟು ರೆಡಿ ಮಾಡ್ತಾ ಇದ್ದೇನೆ. ದೋಸೆ ಹಿಟ್ಟು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಉದ್ದಿನ ದೋಸೆ, ಉದ್ದಿನ ದೋಸೆ ಅಂತ ಹೇಳಲಿಕ್ಕಾಗೋದಿಲ್ಲ, ಮೆಂತೆ ದೋಸೆ ಅಂತ ಕೂಡ ಹೇಳ್ಬೋದು. ಮೆಂತೆ ಕೂಡ ಹಾಕಿದ್ದೇನೆ ನಾನು. ಕ್ರಿಸ್ಪಿ ಕೂಡ ದೋಸೆ,
ಹಾ.
ಕ್ರಿಸ್ಪಿ ದೋಸೆ ಬೇಕಂತೆ ಸಮಿತಿಗೆ.
ಇಷ್ಟ.
ಕ್ರಿಸ್ಪಿ
ಚಟ್ನಿ ಮುಟ್ಕೊಂಡು ಶೋಕ.
ಚಟ್ನಿ ಮುರ್ಕದ ಶೋಕ. ಬಿಸ್ಕೆಟ್ ಯಾಕೆ ತಿನ್ನುದಾ ಬೆಳಿಗ್ಗೆ ಎದ್ದು? ಹಾ ನೋಡಿ, ಬಿಸ್ಕೆಟ್ ತಿನ್ನೋದು ಬೆಳಿಗ್ಗೆ ಎದ್ದು. ಇಲ್ಲಿ ದೋಸೆ ಆಗ್ತಾ ಉಂಟು. ಯಾರಿಗೆ ದೋಸೆ ಮಾಡೋದು?
ಅವಳಿಗೆ.
ಯಾವ ಮತ್ತೆ ಚಟ್ನಿ,
ಖುಷಿ ಖುಷಿ.
ದೋಸೆಗೆ ಚಟ್ನಿ.
ಬಾಬಾ ಚಟ್ನಿ.
ಏ ತಿನ್ನೆ, ತಿನ್ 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 ಬಾಯ್ ಕೊರಡ.
ಮಕ್ಕಳು. ಆ ಕ್ರಿಸ್ಪಿ ಆತಿನ ತಿನ್ಪು.
ಇತ್ತು ಕುಲ್ಲ ನಿಂಗೆ ಬಾಗನಯ ಸರಿ ಕೊಳ್ಳು. ಜಪ್ಪರ
ಯಾವ ಯಾವ ನಾನು.
ಕಳ್ಳೈತೆ ಬಾಯಿಗೆ. ಬೋಡ ಕೊಡ ಅಡಿ ಕೊಡು.
ಏತ್ ಮಲ್ಲೊಂದು.
ಮಲ್ಲ ಹುಚ್ಚ.
ಬೇಕು ಮಲ್ಲ ಮಾರ ನೀವು ದೋಸೆ ಮಲ್ಲೊಂದು. ಈ ದೋಸೆ ಎಲ್ಲ ಮಲ್ಲೊಂದು.
ಬಸ್ ಬಂದದೇ ಗೊತ್ತಾಗ್ಲಿಲ್ಲ, ಗಡಿ ಬಿಡಿಯಲ್ಲಿ ಹೋದ್ರು. ಹೋಗಿ ನನಗೆ ಮತ್ತೆ ನನ್ನ ಗಂಡನಿಗೆ ದೋಸೆ ಆಗಬೇಕು. ಅವರು ಇವತ್ತು ಲೇಟ್ ಸ್ವಲ್ಪ. ಅವರು ಸ್ಕೂಲಿಗೆ ಹೋದ ನಂತರ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಏನು ಕಾಟ್ ಸ್ವಲ್ಪ ಚೇಂಜ್ ಮಾಡಿ ಇಡುವ ಅಂತ ಆಯಿತು ನನಗೆ. ಮತ್ತು ಕಾಟ್ ಎಲ್ಲ ಕಡೆಗೆ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ವಾಸ್ತು ಕೂಡ ನೋಡಬೇಕು. ನಾನು ವಾಸ್ತು ಅಲ್ಲಿ ನಂಬ್ತೇನೆ, ಹಾಗಾಗಿ ಎಲ್ಲ ಕಡೆ ಇಟ್ಟರೆ ನನಗೆ ಎಷ್ಟೋ ಸಲ ಹಾಗೆ ಚೇಂಜ್ ಮಾಡಿ ಕೆಲವೊಂದು ಅನುಭವಗಳಾಗಿದೆ. ಕನ್ನಡ ವಾರ್ತೆಗಳು.
ಅವೇನ ನ್ಯೂಸ್ ತ ಸಿಡಿ ದುಂಬೋದು ಒಂದಿದ್ನ 29/11/10ದ. ಸ್ವಲ್ಪ ನಾನು ಚೇಂಜಸ್ ಮಾಡಿದ್ದೇನೆ. ಕಾಟ್ ಉಂಟಲ್ಲ, ಈ ಕಾಟ್ ಈ ಸೈಡ್ ಇತ್ತು, ಕಪಟ್ ಆ ಕಾರ್ನರಲ್ಲಿತ್ತು. ಸ್ವಲ್ಪ ಚೇಂಜ್ ಮಾಡಿದ್ದೇನೆ. ನನಗೆ ಇಲ್ಲಿ ಬಟ್ಟೆ ಇಡುವಾಗ ತುಂಬ ಪ್ರಾಬ್ಲಮ್ ಆಗ್ತದೆ ಕಾಟಲ್ಲಿದ್ದರೆ. ಮತ್ತು ಇದೊಂದು ಮನೆ ಕ್ಲೀನ ಟೈಮಲ್ಲಿ ಬಾಕಿಯಾದ ಕೆಲಸ ಇದು. ಇದಕ್ಕೆ ಏನು ಸ್ಟೆಪ್ ಮಾಡಿ ಡೋರ್ ಮಾಡಲಿಕ್ಕಿತ್ತು. ಅದೊಂದು ಕೆಲಸ ಬಾಕಿ ಆದದ್ದು ಹಾಗೆಯೇ ಬಾಕಿಯಾಗಿದೆ. ಮಾಡುವ ಟೈಮಲ್ಲಿ ಒಟ್ಟಿಗೆ ಮಾಡಿದರೆ ಎಲ್ಲ ಮಾಡಿ ಹೋಗ್ತದೆ. ನನ್ನ ಇಲ್ಲಿ ಹಗ್ಗ ಎಲ್ಲ ನೋಡಬೇಡಿ, ಮಳೆಗಾಲದಲ್ಲಿ ಹಾಗೆ ನಾನು ತುಂಬ ಸಲ ಹೇಳಿದ್ದೇನೆ. ನನಗೆ ರೂಮಲ್ಲಿ ಹಗ್ಗ ಕಟ್ಟೋದು ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ನನಗೆ ಈ ಮಳೆಗಾಲದಲ್ಲಿ ಖುಷಿ ಆಗ್ತದೆ ಅವಾಗವಾಗ ಹೊರಗಡೆ ಹೋಗೋದು. ಹಾಗೆ ಇಷ್ಟೊಂದು ಕ್ಲೀನ್ ಮಾಡಿದ್ದೇನೆ. ಮಳೆಗಾಲದಲ್ಲಿ ನನ್ನ ಬಟ್ಟೆಗಳು ಈ ರೀತಿ ನೋಡುವಾಗ ನನಗೆ ಖುಷಿಯಾಗೋದು. ಇಲ್ಲದಿದ್ದರೆ ಮಳೆ ಬರುವಾಗ ಒಮ್ಮೆ ಒಳಗೆ ಒಮ್ಮೆ ಹೊರಗೋಗಿ ಸಾಕಾಗ್ತದಲ್ವ. ಇದು ಆದರೆ ತೊಂದರೆ ಇಲ್ಲ, ಮಳೆ ಬರಲಿ ಬೊಳ್ಳ ಬರಲಿ ತೊಂದರೆ ಇಲ್ಲ ನನಗೆ. ಹಾಗೆ ಇದು ಮೆಷಿನಲ್ಲಿ ಹಾಕೋ ಕಾರಣ ನೀರು ಇಳೀತದಲ್ಲ, ನೀರು ಇಳಿಯುವ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಇವತ್ತು ಹಾಕಿದರೆ ನಾಳೆ ಬೆಳಿಗ್ಗೆ ಆಗ ಒಣಗುತ್ತದೆ. ಫ್ಯಾನ್ ಹಾಕಿಡ್ತೇನೆ ನೈಟ್ ನಾನು, ಬೆಳಿಗ್ಗೆ ಆಗುವಾಗ ಎಲ್ಲ ಒಣಗಿ ಸಿಗ್ತದೆ. ಸಂಜೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ಪದಾರ್ಥ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಾಟಿ ಕೋಳಿ ಸುಕ್ಕ ಮಾಡುವಂತಿದ್ದೇನೆ. ಮನೆಯಲ್ಲಿರುವ ಕೋಳಿಯೆಯ. ಹಾಗೆ ಮಳೆಗಾಲದಲ್ಲಿ ಕೋಳಿ ಮನೆಯಲ್ಲಿದ್ದರೆ ತುಂಬ ಕಿರಿಕಿರಿ, ಕೋಳಿ ಸಾಕುವವರಿಗೆ ಗೊತ್ತಿರ್ಬೋದು. ಹಾಗಾಗಿ ಒಂದನ್ನು ಇವತ್ತು ಪದಾರ್ಥ ಮಾಡ್ತಾ ಇದ್ದೇನೆ. ತುಂಬ ಕೋಳಿ ಏನಿಲ್ಲ ಇವಾಗ, ನಾನು ಹೇಳಿದ್ದೇನೆ ಕೋಳಿ ಸಾಕೋದು ನಿಲ್ಲಿಸಿದ್ದೇನೆ ಅಂತ. ಹಾಗೆ ಒಂದು ಎರಡು ಇತ್ತು, ಅದರಲ್ಲಿ ಒಂದನ್ನು ಪದಾರ್ಥ ಮಾಡುವ ಅಂತ. ಹಾಗೆ ಕೆಲವರು ಹೇಳ್ತಾರೆ ಮನೆಯಲ್ಲಿ ಸಾಕಿದ ಕೋಳಿಯನ್ನು ಪದಾರ್ಥ ಮಾಡೋದು ಇಷ್ಟ ಆಗೋದಿಲ್ಲ, ಅದನ್ನು ತಿನ್ನುವಾಗ ಬೇಸರ ಆಗ್ತದೆ ಅಂತ. ನನಗೆ ಆ ಥರ ಬೇಸರ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನಾವು ಅಂಗಡಿಯಿಂದ ಕೋಳಿ ತರೋದಿದ್ರೂ ಕೂಡ ಅದು ಕೂಡ ಜೀವ ಇರುವ ಕೋಳಿ ಅನ್ನು ಕಟ್ ಮಾಡಿ ಕೊಡ್ತಾರಲ್ವ, ಹಾಗಾಗಿ ನನಗೆ ಏನು ಬೇಸರ ಆಗೋದಿಲ್ಲ. ಅದು ಕೂಡ ಜೀವ ಇರುವುದೇ, ಇದು ಕೂಡ ಜೀವ ಇರುವುದೇ. ಇಲ್ಲದಿದ್ದರೆ ನಾವು ತಿನ್ನಲೇಬಾರ್ದು ಅಲ್ವಾ, ನನ್ನ ಒಪಿನಿಯನ್ ಹಾಗೆ.
ಅದು
ಇವತ್ತು ನಮಗೆ ನಾಟಿ ಕೋಳಿ ಪದಾರ್ಥ ಮಾಡೋದು ನಾವು.
ನಾಟಿ ಕೋಳಿ ಫೈಟಿ ಕೋಳಿ.
ನಾನು ಸಾಕಿದ ನನ್ನ ಕೋಳಿ. ಕೋಳಿ ಕ್ಲೀನ್ ಮಾಡಿ ಅವರು ಮೀಟಿಂಗ್ ಉಂಟು ಅಂತ ಅರ್ಜೆಂಟಾಗಿ ಹೋದರು. ಹಾಗೆ ಕಟ್ ಮಾಡುವ ಕೆಲಸ ನನ್ನದು. ಅಯ್ಯಯ್ಯೋ, ಇವತ್ತು ನನಗೆ ಕಟ್ ಮಾಡುವ ಕೆಲಸ ನನಗೆ ಸಿಕ್ಕಿದೆ. ಇಲ್ಲದಿದ್ದರೆ ನನ್ನ ಯಜಮಾನರು ಕಟ್ ಮಾಡೋದು, ಅವರು ಮೀಟಿಂಗ್ ಉಂಟು ಅಂತ ಹೋದರು. ಹಾಗೆ ನನ್ನ ಹತ್ರ ಕಟ್ ಮಾಡಲಿಕ್ಕೆ ಹೇಳಿದ್ದಾರೆ.
ನಾನು ಮೂಸ ಅಮ್ಮ ಮೂಸ ಇದ ಕಟ್ಟಾಡು, ಆ ಮೂಸ ಇದ ಕಟ್ಟಾಡು.
ಮತ್ತೆ ಚಿಕ್ಕ ಚಿಕ್ಕ ಕಟ್ ಮಾಡಬೇಕು.
ಅಮ್ಮ ಇಲ್ಲಿ ಅಮ್ಮ ಕೋರಿದ ಉಂಡು ಕಟ್ಟಲ್ಲ ದಾದ ಅನ್ಪುಂಡು.
ನಾನು ಕಟ್ ಮಾಡೋದು ನೋಡಿ ನೆಗಾಡಬೇಡಿ, ಯಾಕೆಂತ ಹೇಳಿದರೆ ನಾನು ಫಸ್ಟ್ ಟೈಮ್ ಈ ಥರ ಕಟ್ ಮಾಡೋದು.
ಅಮ್ಮ ಕೋರಿದ ಅಂಗಡಿದಕ್ಲೆ ದಾದ ಅನ್ಪುಂಡು.
ಚಿಕ್ಕ ಚಿಕ್ಕ ಪೀಸ್ ಮಾಡಲಿಕ್ಕಾಗ್ತದೆ. ಇದು ಇಡೀ ಕೋಳಿಯನ್ನು ಈ ರೀತಿ ಕಟ್ ಮಾಡೋದು ನನಗೆ ಗೊತ್ತಾಗೋದಿಲ್ಲ.
ಓ
ಇಡೀ ಕೋಳಿ ಎಲ್ಲ ಅರ್ಧ ಭಾಗ ಮಾಡಿ ಎಲ್ಲ ಕೊಟ್ಟಿದ್ದಾರೆ, ವೇಸ್ಟ್ ಎಲ್ಲ ತೆಗೆದು.
ಅವರ
ಕೋಳಿ ಕಾಲು ಬಿಸಾಡುವ ಅಂತ ನೋಡುವಾಗ ನೋಡಿ, ಇದಕ್ಕೆ ನೈಲ್ ಪಾಲಿಶ್ ಹಾಕಿಟ್ಟದ್ದು. ಇದು ಯಾವಾಗ ಹಾಕಿಟ್ಟದ್ದು ಅಂತ ಗೊತ್ತಿಲ್ಲ. ಖುಷಿಯ ಕೆಲಸ ಇದು ನೋಡಿ. ಅವಳಿಗಿದೇ ಕೆಲಸ ನೋಡಿ. ಬಿಸಾಡುವ ಕೋಳಿ ಕಾಲನ್ನು ಕೂಡ ಬಿಡುವುದಿಲ್ಲ. ಚಿಕನ್ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಟಿದ್ದೇನೆ. ಇವಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ಸ್ವಲ್ಪ ಲೇಟ್ ಆಯಿತು. ಸುಕ್ಕ ಮಾಡ್ತಾ ಇದ್ದೇನೆ. ಸುಕ್ಕ ಸುಕ್ಕ ಮತ್ತೆ ಗಂಜಿ. ನಾವು ಮನೆಯಲ್ಲಿ ಒಂದು ಕೋಳಿ ಇತ್ತು, ಅದನ್ನು ಕಟ್ ಮಾಡಿತ್ತು. ಇಲ್ಲದಿದ್ದರೆ ಏನಾದರೂ ಬಂದು ಇಟ್ಕೊಂಡು ಹೋಗ್ತದೆ. ಹಾಗಾಗಿ ನಾವೇ ತಿನ್ನುವಂತಾಯ್ತು ನಮಗೆ. ಹಾಗೆ ಒಂದು ಸುಕ್ಕ, ನಾಟಿ ಕೋಳಿ ಸುಕ್ಕ. ಕರಿಬೇವಿನ ಸೊಪ್ಪು ಹಾಕಿದ್ರೆ ಒಳ್ಳೇದಾಗ್ತದೆ. ಕರಿಬೇವಿನ ಸೊಪ್ಪು ನೈಟ್ ತೆಗಿಬಾರ್ದು ಅಂತ ಹೇಳ್ತಾರೆ ಗಿಡದಿಂದ. ಇವಾಗ ಕತ್ಲಾಯ್ತು, 8 ಗಂಟೆ. ಗಂಟೆ ಖುಷಿ? ಹಾ, 8 ಆಗಿರ್ಬೋದು. 8:15 ಅಂಡ 15? ಹಾ, 8:15 ಆಯ್ತು, 8:15. ಇದು ಬೇಯಲಿಕ್ಕೆ ಸಹ ಸ್ವಲ್ಪ ಲೇಟ್ ಅಲ್ವಾ? ನಮ್ಮ ಬಾಯ್ಲರ್ ಕೋಳಿ ಆದರೆ ಬೇಗ ಬೇಯ್ತದೆ, ಇದು ನಾಟಿ ಕೋಳಿ ಸ್ವಲ್ಪ ಲೇಟ್ ಆಗ್ತದೆ. ಇವಾಗ ಶುಂಠಿ ನಾನು ಜಜ್ಜಿ ಹಾಕ್ತಾ ಇದ್ದೇನೆ. ಜಜ್ಜಿ ಹಾಕಿದ್ರೆ ಒಳ್ಳೇದಾಗ್ತದೆ ಶುಂಠಿ. ಬೇವಿನ ಸೊಪ್ಪು ಇರ್ತಿದ್ರೆ ಒಳ್ಳೇದಿತ್ತು. ಒಂದೆರಡು ಎಲೆ ಉಂಟು ಇದ್ರೆ ಡಬ್ಬೆಯಲ್ಲಿ ಹಾಕಿಟ್ಟದು, ಖಾಲಿ ಎರಡು ಎಲೆ, ಅದನ್ನು ಅಡ್ಜಸ್ಟ್ ಮಾಡ್ತಾ ಇದ್ದೇನೆ ನಾನು.
ಹಾಗೆ ಸ್ಪೈಸಿ ಆದ ನಮ್ಮ ಚಿಕನ್ ಸುಕ್ಕ ರೆಡಿಯಾಗಿದೆ. ನಾಟಿ ಕೋಳಿ ಸುಕ್ಕ ಟೇಸ್ಟ್ ಅಂತೂ ಸೂಪರ್. ಮತ್ತು ನಾಟಿ ಕೋಳಿ ಸುಕ್ಕ ನೀವು ಪದಾರ್ಥ ಹೇಗೆ ಮಾಡಿದರೆ ಕೂಡ ಸೂಪರ್ ಆಗಿರ್ತದೆ. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.